ಅನ್ಯಕೋಮಿನ ವಿದ್ಯಾರ್ಥಿಗಳ ಜೊತೆ ಹಿಂದೂ ಯುವತಿ ಸುತ್ತಾಟ ನಡೆಸುತ್ತಿದ್ದ ಬಗ್ಗೆ ವರದಿಯಾಗಿದ್ದು, ಮಂಗಳೂರು ಹೊರವಲಯದ ಮುಕ್ಕ ಎಂಬಲ್ಲಿ ಘಟನೆ ನಡೆದಿದೆ. ಅನ್ಯಕೋಮಿನ ಯುವಕರು ಹಾಗೂ ಹಿಂದೂ ಯುವತಿ ಇದ್ದ ಬಿಎಂಡಬ್ಲ್ಯೂ ಕಾರು ಮುಕ್ಕ ಸಮೀಪ ಸ್ಕೂಲ್ ಬಸ್ಗೆ ಡಿಕ್ಕಿಯಾಗಿದ್ದು, ಈ ವೇಳೆ ಬಸ್ ಚಾಲಕನ ಜೊತೆ ತಂಡ ಜಗಳವಾಡ್ತಿದ್ದು, ಸ್ಥಳದಲ್ಲಿ ಸಾರ್ವಜನಿಕರು ಜಮಾಯಿಸುತ್ತಿದ್ದಂತೆ ತಂಡ ಅಲ್ಲಿಂದ ಎಸ್ಕೇಪ್ ಆಗಲು ಯತ್ನಿಸಿದ್ದು, ಈ ವೇಳೆ ಕಾರು ಕೈ ಕೊಟ್ಟಿದೆ ಎನ್ನಲಾಗಿದೆ. ಸ್ಥಳದಲ್ಲಿ ಜನ ಜಮಾಯಿಸುತ್ತಿದ್ದಂತೆ ಇದು ಅನ್ಯಕೋಮಿನ ಜೋಡಿ ಎಂದು ಬೆಳಕಿಗೆ ಬಂದಿದ್ದು, ಸ್ಥಳಕ್ಕೆ ಪೊಲೀಸರು ಆಗಮಿಸಿ ವಿದ್ಯಾರ್ಥಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಬಳಿಕ ಠಾಣೆಗೆ ಯುವತಿಯ ಪೋಷಕರನ್ನ ಕರೆಸಿ ಆಕೆಯನ್ನ ಕಳುಹಿಸಿದ್ದಾರೆ. ಇನ್ನು ಸುರತ್ಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ.
ದೇವಸ್ಥಾನದ ಗಾಡಿ ದಾದಾಂಡ ದೇವರು ಬಿಡ್ತಾರೆ, ದೇವರು ಬಿಡ್ತಾರೆ.
ಬಾರಿ.
ಬಲ ಬಲ ಬಲ.
ಸ್ಟಾರ್ಟ್ ಆಗ್ಬಿಡು, ಸ್ಟಾರ್ಟ್ ಆಗ್ಬಿಡು, ಸ್ಟಾರ್ಟ್ ಆಗಿದೆ.
ಬಲ ಬಲ ಬಲ, ಬಾರಿ ಹಾಕೋನಿ. ನಿನ್ನ ಅಮ್ಮೇರ ಪ್ರಾಯ ಆತನಾರೆ ಗೊತ್ತು ನನಗೆ ಡ್ರೈವರ್.
ಡ್ರೈವರಿಗೆ ಹಾಕರೆ ಗೊತ್ತಲ್ಲ. ಯಾರು ಹೊಡಿಲಿಲ್ಲ.